Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರಬಹುದು, ಅದರೊಂದಿಗೆ ಆದರ್ಶ ವಿದ್ಯಾಲಯ ಹಾಗೂ ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆ ಆಗಿರಬಹುದು ಮತ್ತು ಇಲ್ಲಿ ಮೌಲಾನಾ ಆಜಾದ್ ಮಾದರಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಐದನೇ ತರಗತಿ ಕಲಿಯುತ್ತಿರುವಂಥ ವಿದ್ಯಾರ್ಥಿಗಳು ಈಗಾಗಲೇ ಸಿದ್ಧತೆ ನಡೆಸಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಜೆಂಡರ್ಸ್ ಬಗ್ಗೆ, ಅಂದರೆ ಕನ್ನಡದಲ್ಲಿ ಹೇಳುವುದಾದರೆ ಲಿಂಗಗಳ ಕುರಿತಾಗಿ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಆದ್ದರಿಂದ ಮೊದಲು ಇವತ್ತು ನಾನು ತಮ್ಮೊಂದಿಗೆ ಜೆಂಡರ್ಸ್ನಲ್ಲಿ ಬರುವಂಥ ವಿಧಗಳು ಹಾಗೂ ಅವುಗಳ ಉದಾಹರಣೆಗಳನ್ನು ತಿಳಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಮಗೆ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಲ್ಲಿ ಕೇಳಿದ ಇಲ್ಲಿ ಜೆಂಡರ್ಸ್ ಮೇಲಿನ ಪ್ರಶ್ನೆಗಳ ಕುರಿತು ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವಂತಹ ಶೈಕ್ಷಣಿಕ ವಿಡಿಯೋಗಳ ಇಲ್ಲಿ ಡೈರೆಕ್ಟ್ ಆದಂತಹ ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ. Okay, let's begin the video. ಇವತ್ತು ನಾನು ಜೆಂಡರ್ಸ್ಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ದೆ. ನಾನು ಈಗಾಗಲೇ ಕನ್ನಡ ವ್ಯಾಕರಣದಲ್ಲಿ ಈ ಬಗ್ಗೆ ತಿಳಿಸಿದ್ದೆ, ಆದರೆ ಇಂಗ್ಲೀಷ್ನಲ್ಲಿ ನಾಲ್ಕು ವಿಧಗಳು ಬರ್ತವೆ. ಇಲ್ಲಿ ಮೊದಲನೇದಾಗಿ ಮಸ್ಕುಲೈನ್ ಜೆಂಡರ್ ಅಂದರೆ ಇದು ಪುಲ್ಲಿಂಗ ಅಂತ ಅರ್ಥ ಆಗುತ್ತೆ. ಇಲ್ಲಿ ಫೆಮಿನೈನ್ ಜೆಂಡರ್ ಸ್ತ್ರೀಲಿಂಗ, ನ್ಯೂಟರ್ ಜೆಂಡರ್ ನಪುಂಸಕ ಲಿಂಗ ಹಾಗೂ ಕಾಮನ್ ಜೆಂಡರ್ ಅಂದರೆ ಸಾಮಾನ್ಯ ಲಿಂಗ. ಇವುಗಳ ಬಗ್ಗೆ ಈಗ ತಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ಇದರಲ್ಲಿ ಮಸ್ಕುಲೈನ್ ಜೆಂಡರ್ ಪುಲ್ಲಿಂಗ ಅಂದರೆ ಏನು ಹಾಗೂ ಅವುಗಳ ಉದಾಹರಣೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಪುರುಷವಾಚಕ ಪದಗಳನ್ನು ಸೂಚಿಸುವ ಪದಗಳಿಗೆ ಇಲ್ಲಿ ಪುಲ್ಲಿಂಗ ಅಂತ ಕರಿತಾ ಇದ್ದೀವಿ. ಇನ್ನು ಮಸ್ಕುಲೈನ್ ಜೆಂಡರ್ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನೋಡಬಹುದು ತಾವು ಕೂಡ ಪುರುಷವಾಚಕ ಪದಗಳನ್ನು ಸೂಚಿಸುವಂತಹ ನಾಮಪದಗಳು, ಇವುಗಳಿಗೆ ಮಸ್ಕುಲೈನ್ ಜೆಂಡರ್ ಅಂತ ಕರಿತೀವಿ. ಇಲ್ಲಿ ಉದಾಹರಣೆ ನೋಡಿ ತಾವು ಕೂಡ, ಇಲ್ಲಿ ಕಿಂಗ್ ಅಂದ್ರೆ ರಾಜ, ಮ್ಯಾನ್ ಮನುಷ್ಯ, ಬಾಯ್ ಅಂದ್ರೆ ಹುಡುಗ, ಹೀರೋ, ಅದೇ ರೀತಿ ಫಾದರ್ ತಂದೆ, ಸನ್ ಮಗ, ಇನ್ನು ಆಕ್ಟರ್ ನಾಯಕ, ಕಾಕ್ ಹುಂಜ, ಅದೇ ರೀತಿಯಾಗಿ ಬುಲ್ ಎತ್ತು, ಸರ್ ಆಗಿರ್ಬೋದು, ಇಲ್ಲಿ ಅಂಕಲ್ ಆಗಿರ್ಬೋದು, ಇಲ್ಲಿ ಗ್ರ್ಯಾಂಡ್ ಫಾದರ್, ಇವೆಲ್ಲವೂ ಕೂಡ ಪುರುಷವಾಚಕ ನಾಮಪದಗಳನ್ನು ಸೂಚಿಸ್ತವೆ. ಹಾಗಾಗಿ ಇದಕ್ಕೆ ನಾವು ಇಲ್ಲಿ ಮಸ್ಕುಲೈನ್ ಜೆಂಡರ್ ಅಂತ ಕರಿತೀವಿ. ಇನ್ನು ಫೆಮಿನೈನ್ ಜೆಂಡರ್ ಅಂದರೆ ಸ್ತ್ರೀಲಿಂಗ, ಅಂದರೆ ಇಲ್ಲಿ ಸ್ತ್ರೀವಾಚಕ ಪದಗಳನ್ನು ಸೂಚಿಸುವಂತಹ ನಾಮಪದಗಳು. ಅಂದರೆ ಇಲ್ಲಿ ಕೊಟ್ಟಂತಹ ಒಂದು ಪದ ಏನಿದೆಯಲ್ಲ ಅದು ಏನು ಅಂದರೆ ಇಲ್ಲಿ ಸ್ತ್ರೀವಾಚಕ ಆಗಿರಬೇಕು ಅಥವಾ ಹೆಣ್ಣು ಹೆಣ್ಣು ಎಂಬ ಅರ್ಥದಿಂದ ಸೂಚಿಸುವಂತಹ ಪದಗಳಾಗಿವೆ. ಇಲ್ಲಿ ನೋಡ್ಬೋದು ಮದರ್ ಇದು ತಾಯಿ ಆಗಿರ್ಬೋದು, ಡಾಟರ್ ಮಗಳು, ಕ್ವೀನ್ ರಾಣಿ ಹಾಗೂ ಸಿಸ್ಟರ್ ಸಹೋದರಿ, ಗರ್ಲ್ ಹುಡುಗಿ, ಇದು ಹೆನ್ ಕೋಳಿ ಆಗಿರ್ಬೋದು, ಇಲ್ಲಿ ಮೇಡಮ್ ಆಗಿರ್ಬೋದು, ಇಲ್ಲಿ ಆಂಟಿ, ಇವೆಲ್ಲವೂ ಕೂಡ ಇಲ್ಲಿ ಸ್ತ್ರೀ ಎಂಬ ಪದಗಳನ್ನು ಸೂಚಿಸ್ತವೆ. ಹಾಗಾಗಿ ಇವುಗಳಿಗೆ ನಾವು ಫೆಮಿನೈನ್ ಜೆಂಡರ್ ಅಂತ ಕರಿತೀವಿ. ಸೊ ತಾವು ಕೂಡ ಉದಾಹರಣೆಗಳನ್ನು ನೋಡ್ಬೋದು. ಈ ರೀತಿಯಾದಂತಹ ಉದಾಹರಣೆಗಳು ಬಂದಿದ್ರೆ ಅದು ಕೂಡ ಫೆಮಿನೈನ್ ಜೆಂಡರ್ ಆಗಿರುತ್ತವೆ. ಇವುಗಳು ಇಲ್ಲಿ ವಿವಿಧ ಮೊರಾರ್ಜಿ ಎಕ್ಸಾಮಲ್ಲಿ ಈ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ.
ಇನ್ನು ನ್ಯೂಟರ್ ಜೆಂಡರ್ ಅಂದರೆ ನಪುಂಸಕ ಲಿಂಗ. ಇಲ್ಲಿ ವಸ್ತುಗಳು, ಸ್ಥಳಗಳು, ವಿಚಾರ, ಯೋಚನೆಗಳು ಹಾಗೂ ಇತರೆ ನಾಮಪದಗಳು, ಅಂದರೆ ಇಲ್ಲಿ ವ್ಯಕ್ತಿಗಳ ಹೆಸರು ಬಿಟ್ಟು ಉಳಿದೆಲ್ಲವು, ಅಂದರೆ ಇವು ಕೂಡ ನಪುಂಸಕ ಲಿಂಗದಲ್ಲಿ ಬರುತ್ತೆ. ಉದಾಹರಣೆಗೆ ನೋಡ್ತಾ ಹೋಗಿ, ಇಲ್ಲಿ ಟೇಬಲ್ ಆಗಿರ್ಬೋದು, book, car, pencil, school, city, river, peace, bus, pot, wall, window, table, ಈ ರೀತಿಯಾಗಿ ವಸ್ತುಗಳು ಏನು ಬರ್ತವೆ ಜಾಸ್ತಿ ಜಾಸ್ತಿಯಾಗಿ ಅವೆಲ್ಲವೂ ಕೂಡ ಇಲ್ಲಿ ನ್ಯೂಟರ್ ಜೆಂಡರ್ ಅಂದರೆ ನಪುಂಸಕ ಲಿಂಗ. ಅಂದರೆ ಇಲ್ಲಿ ವಸ್ತುಗಳು, ಸ್ಥಳಗಳು, ವಿಚಾರ, ಯೋಚನೆಗಳು ಹಾಗೂ ಇತರೆ ನಾಮಪದಗಳು, ಅಂದರೆ ವ್ಯಕ್ತಿಗಳ ಹೆಸರು ಬಿಟ್ಟು ಉಳಿದೆಲ್ಲವೂ ಅಂತ ಅರ್ಥ ಆಗುತ್ತದೆ. ಇಲ್ಲಿ ಉದಾಹರಣೆಗಳನ್ನು ನೋಡೋಣ. ಟೇಬಲ್ ನೋಡಿ, table, book, car, pencil, school, city, river, peace, ಇದು ಪೀಸ್ ಅಂದರೆ ಶಾಂತಿ, bus, pot, wall, window, table, stone, ಇವೆಲ್ಲವೂ ಕೂಡ ಇವು ನ್ಯೂಟರ್ ಜೆಂಡರ್ ಅಥವಾ ನಪುಂಸಕ ಲಿಂಗದಲ್ಲಿ ಬರುತ್ತವೆ. ಇನ್ನು ನಾಲ್ಕನೇದಾಗಿ ಕಾಮನ್ ಜೆಂಡರ್ ಅಂದರೆ ಸಾಮಾನ್ಯ ಲಿಂಗ ಅಂತ ಅರ್ಥ. ಅಂದರೆ ಕೊಟ್ಟಂತಹ ನಾಮಪದ ಗಂಡು ಅಥವಾ ಹೆಣ್ಣು ಆಗಿರುವ ಅಥವಾ ಇಬ್ಬರಿಗೂ ಅನ್ವಯಿಸುವಂತಹ ನಾಮಪದಗಳು. ಇಲ್ಲಿ ನೋಡಿ, ಸ್ಟೂಡೆಂಟ್ ಅಂತ ಇದೆಯಲ್ಲ, ಈ ಸ್ಟೂಡೆಂಟ್ ಅಂತ ಎನ್ನುವಂತಹ ಒಂದು ಪದ ಇದೆಯಲ್ಲ, ಅದು ಬಾಲಕ ಅಥವಾ ಬಾಲಕಿ ಇಬ್ಬರೂ ಕೂಡ ಆಗಿರ್ತಾರೆ. ಹಾಗಾಗಿ ಇದಕ್ಕೆ ಸ್ಟೂಡೆಂಟ್ ಅಂತ ಕರೀತಾರೆ. ಇನ್ನು ಫ್ರೆಂಡ್, ಸ್ನೇಹಿತ, ಬಾಲಕ ಅಥವಾ ಬಾಲಕಿ ಅಥವಾ ಗರ್ಲ್ ಆರ್ ಬಾಯ್ ಎರಡೂ ಆಗಿರ್ತಾರೆ. ಇನ್ನು ಟೀಚರ್ ಅಂದಾಗ ಇಲ್ಲಿ ಪುರುಷರಿರುವಂತಹ ಶಿಕ್ಷಕರು ಮತ್ತು ಶಿಕ್ಷಕಿ ಎರಡರಿಗೂ ಕೂಡ ಅನ್ವಯವಾಗುವಂತಹ ಪದ ಇದು ಆಗಿದೆ. ಸೊ ಟೀಚರ್. ಅದೇ ರೀತಿಯಾಗಿ ಡಾಕ್ಟರ್, ಪೊಲೀಸ್, ಪೇರೆಂಟ್, ಪೇರೆಂಟ್ ಪೋಷಕರು, ಅಲ್ಲಿ ತಂದೆನೂ ಆಗಿರ್ಬೋದು, ತಾಯಿ ಕೂಡ ಆಗಿರ್ಬೋದು. ಚೈಲ್ಡ್ ಮಗು, ಅಥವಾ ಇಲ್ಲಿ ಹುಡುಗನೂ ಆಗಿರ್ಬೋದು, ಹುಡುಗಿ ಕೂಡ ಆಗಿರ್ಬೋದು. ಸಿಂಗರ್, ಡ್ರೈವರ್. ಇನ್ನು ಡೀರ್, ಇಲ್ಲಿ ಡೀರ್ ಯಾಕೆ ಬಂತು ಅಂತ ತಾವು ಕೇಳ್ಬೋದು. ಇಲ್ಲಿರುವಂತಹ ಏನು ಸಾಮಾನ್ಯ ಲಿಂಗ ಅಂತಿದೆಯಲ್ಲ, ಕಾಮನ್ ಜೆಂಡರ್, ಇಲ್ಲಿ ಪುರುಷ ಅಥವಾ ಸ್ತ್ರೀ ಎನ್ನುವಂತಹ ಪದಗಳಿಗೆ ಹೋಲಿಕೆ ಆಗುವಂಥದ್ದು. ಇಲ್ಲಿ ಪ್ರಾಣಿಗಳಿಗೂ ಪಕ್ಷಿಗಳಿಗೂ ಕೂಡ ಅನ್ವಯವಾಗುತ್ತದೆ. ಅಂದರೆ ಇಲ್ಲಿ ಪುರುಷ ಸ್ತ್ರೀ ಇಬ್ಬರನ್ನು ಬಿಟ್ಟು ಬೇರೆ ಏನಿದೆ ಅಲ್ಲ, ಪ್ರಾಣಿ ಪಕ್ಷಿಗಳು ಎಲ್ಲವುಗಳು ಕೂಡ ಅನ್ವಯ ಆಗುತ್ತದೆ. ಇಲ್ಲಿ ಹಾರ್ಸ್ ಅಂತಿದೆ ನೋಡ್ಬೋದು, ಕುದುರೆ. ಇಲ್ಲಿ ಗಂಡು ಅಥವಾ ಹೆಣ್ಣು ಕುದುರೆನೂ ಆಗಿರ್ಬೋದು. ಬರ್ಡ್ ಪಕ್ಷಿ ಮತ್ತು ಕ್ಯಾಟ್, ಡಾಗ್, ಈ ರೀತಿಯಾದಂತಹ ಪದಗಳೇನು ಬರ್ತಾವಲ್ಲ, ಇವು ಕೂಡ ಇಲ್ಲಿ ಕಾಮನ್ ಜೆಂಡರ್ಗೆ ಸಂಬಂಧ ಪಡುತ್ತವೆ. ಇದರೊಂದಿಗೆ ಸೈಂಟಿಸ್ಟ್ ಆಗಿರಬಹುದು, ಇಂಜಿನಿಯರ್ ಆಗಿರಬಹುದು ಈ ಮತ್ತು ಲಾಯರ್ ಆಗಿರ್ಬೋದು, ಇವೆಲ್ಲವೂ ಕೂಡ ಕಾಮನ್ ಜೆಂಡರ್ಗೆ ಸಂಬಂಧ ಪಡುತ್ತವೆ.